इधर कॉलेज इधर है, मैं इधर है, बाहर तुम किधर है? मैं उधर ही खड़ा हूँ, तुम किधर है? ಸೊ ಇದು ಮುಂಚೆ ಹಿಂದೆ ಈ ಇನ್ಸ್ಟಿಟ್ಯೂಷನ್ ಓನರ್ ಇದ್ದವರು ಒತ್ತುವರಿ ಮಾಡಿ ಇಲ್ಲಿ ತನಕ ಕಾಂಪೌಂಡ್ ಮಾಡಿರ್ತಾರೆ ಅವರು. ಆಕ್ಚುಲಿ ಈಗ ಗೊತ್ತಾಗಿದ್ಮೇಲೆ ಒಳಗಡೆ ಹಾಕೊಂಡಿದ್ದಾರೆ ಕಾಂಪೌಂಡ್. ಈ ಪಾರ್ಟ್ ತೆಗೆದಿದ್ರೆ ನೀವು ನಮಗೆ ನೋಟಿಸ್ ಕೊಡ್ತಾ ಇಲ್ಲ, ಹಂಗೆ ಅಪ್ರೋಚ್ ಮಾಡ್ತೀನಿ ಅಂತ.
ಸರ್, ನಮ್ಗೆ ಕೋಡಿ ಮಾಡ್ಕೊಡಿ ಅಂತ ಹಾಕಿದೀವಿ. ನಮ್ಗೆ ಕೋಡಿನೂ ಮಾಡ್ಕೊಡ್ತಲ್ಲ.
ಅಲ್ಲ, ಅಲ್ಲ, ಇದಕ್ಕೆ ಅದಕ್ಕೆ ಏನಾದ್ರೂ ಸಂಬಂಧ ಇದೆಯಾ?
ಅದಕ್ಕೆ
ಈ ವಿಷಯಕ್ಕೆ ಅದು ವಿಷಯಕ್ಕೆ?
ಸರ್, ಅವಾಗ ಕನ್ಸ್ಟ್ರಕ್ಷನ್ ಮಾಡ್ಬಿಟ್ಟಿದ್ರಲ್ಲ ಸರ್, ಫಿಫ್ಟಿ ಸೆವೆನ್ ಸೇರಿಸ್ಕೊಂಡು ಅವಾಗ ಅಳತೆ ಮಾಡ್ಕೊಟ್ಟಿರಲಿಲ್ಲ. ಇವ್ರಲ್ಲಿ ಸ್ವಲ್ಪ ಕಟ್ಬಿಟ್ಟಿದ್ದಾರೆ, ಸರಿನಾ? ಅದನ್ನ ನಮ್ಗೆ ಕಾಲಾವಕಾಶ ಕೊಡಿ, ನಾವು ಆ- ನಮ್ದು ಪೋಡಿ ಮಾಡ್ಕೊಂಡು
ಸರ್, ಇಲ್ಲ ಸರ್, ಒಂದ್ ದಿವಸ ನಮ್ಗೆ ಸರ್.
ಈ ಜಾಗ ನಿಮ್ದ?
ಸರ್, ಈ ಜಾಗ ನಮ್ದು ಅಂತ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ನಮ್ಮ ಸರ್ವೆ ಮಾಡ್ಕೊಟ್ಟಿದ್ದು ಇವರೇ, ತಾಲೂಕು ಇವ್ರು ಮಾಡ್ಕೊಟ್ಟಿರೋದೈತೆ, ಮಾರ್ಕ್ ಮಾಡಿರೋದು ಇವರೇ.
ಅಲ್ಲ, ಅಲ್ಲ, ಒಂದ್ ನಿಮಿಷ, ಕಾಂಪೌಂಡ್ ಯಾರು ಕಟ್ಟಿದ್ದು?
ಮಾಡ್ಕೊಟ್ಟಿರೋದು
ಕಾಂಪೌಂಡ್
ಅದು ಇಪ್ಪತ್ತು ವರ್ಷ ಆಗೈತೆ
ಸರ್, ಇಪ್ಪತ್ತು ವರ್ಷದಿಂದ.
ನನ್ನ ಕ್ವಶನ್, ಯಾರು ಕಟ್ಟಿದ್ದು?
ಸರ್, ನಮ್ಮ ನಮ್ಮ ಆಪೋಸಿಟ್, ನಮ್ಮ ಓನರ್ ಆಪೋಸಿಟ್.
ಯಾರು ಪರ್ಮಿಷನ್ ತಗೊಂಡ್ ಕಟ್ಟಿದ್ದು?
ಅದು ಅವರೇ ಕಟ್ಟಿರೋದು ಸರ್, ಕೋರ್ಟಲ್ಲಿ ಇರ್ಬೇಕಾದ್ರೆ ಕಟ್ಕೊಂಡಿದ್ದಾರೆ.
ಹಾಗಾಗಿ ಹಾಗಾಗಿ ಅವರೇ ಮಾತಾಡಲಿ, ನಮಗೆ ತಮ್ಮ ಜೊತೆ ಮಾತಾಡೋ ನೆಸೆಸರಿ ಇಲ್ಲ.
ಸರ್.
ತಾವು ದಯಮಾಡಿ ಅಬ್ಸ್ಟ್ರಕ್ಷನ್ ಮಾಡಬೇಡಿ.
ಡಾಕ್ಟರ್ ಜಿ ನಾರಾಯಣ್ ಅಂತ ಮತ್ತೆ Doctor ಇವರು ಯಾರೋ ರಮಣ ಅಂತ ಇದಾರೆ, ಅವರಿಬ್ರು ಪಾರ್ಟ್ನರ್ ಅಲ್ಲಿ ನಡೆಸ್ತಿದ್ರು ಇದನ್ನ.
Let it be.
ಅದಾದ್ಮೇಲೆ ಅವರ ಇವರ ನಡುವೆ ಏನೋ ಇದಾಗಿ ಕೋರ್ಟ್ ಇಂದ ಡಿಕ್ಲರೇಷನ್ ಆಯ್ತು.
That is that is out of our purview.
hmm ಹ್ಮ್ ಅದು ಕಟ್ಟಿರೋದು ಮುಂಚೆ ನಮ್ಗೆ ಗೊತ್ತಿಲ್ಲ
We are here only to take out the government land ಅಷ್ಟೇ.
ಸರ್. ಗೌರ್ಮೆಂಟ್ ಲ್ಯಾಂಡ್ ಮಾಡ್ತೀರಾ, ಡೆಮೊಲಿಷನ್ ಮಾಡ್ತೀರಾ, ಒಂದು ನೋಟಿಸ್ ಆದ್ರೂ ಕೊಡ್ಬೇಕಲ್ವ ಸರ್?
ಗೌರ್ಮೆಂಟ್ ಲ್ಯಾಂಡ್ಗೆ ಏನು ಕೊಡಂಗಿಲ್ಲ.
ಅಲ್ಲ ಸರ್,
ನೋ ನೋ ನೀಡ್. ಇದು ನಮ್ಮ ಅಂದ್ರೆ ಅಂದ್ರೆ ಸಾರ್ವಜನಿಕ ಲ್ಯಾಂಡ್, ಸಾರಿ.
ನೀವು ಕಟ್ ನೀವು ಕಟ್ ಅಲ್ಲ, ನೀವು ಕಟ್ಕೊಬಿಟ್ಟಿದ್ದೀರಾ, ನಮ್ ಜಮೀನ್ ನಾನು ತೆರವು ಮಾಡ್ತಾ ಇದೀನಪ್ಪ ಹಾ ಅಂತ ನಾನು ಹೇಳ್ತಾ ಇದೀನಿ ಸರ್.
ಇಲ್ಲ ಇಲ್ಲ, ಯಾರಿಗೆ ನೋಟಿಸ್ ಕೊಡ್ಲಿ? ಅಲ್ಲ ಅಲ್ಲ, ನಾನು ನಿಮಗೆ ನೋಟಿಸ್ ಕೊಟ್ಟು ನೋ, ನೋ, ಕಾನೂನಲ್ಲಿ ಅವಕಾಶ ಇಲ್ಲ.
ಸರ್,
ಸರ್,
ಸರ್ವೆ ಆಗಿದೆ ಇದು
ನಮ್ದು ಪೋಡಿಗೆ ಹಾಕಿದೀವ, ನಮ್ದು ಆಗ
ನನ್
ಇಲ್ಲ,
ಗಂಟ ಕಾಲಾವಕಾಶ
ಸರ್
ಕಾನೂನಲ್ಲಿ ಅವಕಾಶ ನೋಡಿ, don't ವಾದ ಮಾಡಬೇಡಿ.
ಕೊಡಿ ಸರ್.
ಸುಮಾರು ಜನ ಬಂದಿದ್ದೀವಿ.
ವಾದ ಇಲ್ಲ ಸರ್, ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು.
ಈಗ ಮುಗೀತು, ನಾವು ಫುಲ್ ಸ್ಟಾಪ್ ಇಟ್ಟಿಟ್ಟ.
ಹ್ಮ್
ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಫುಲ್ ಸ್ಟಾಪ್ ಇಟ್ಟಿದ್ದೀನಿ. No further questions, please cooperate.
Sir, ನಂದು ಇಲ್ಲಿವರೆಗೂ ಇದೆ sir, twenty nine survey number.
Okay, ಬನ್ನಿಯಪ್ಪ. ಅವ್ರು ಹೇಳಿ, ಮತ್ತೇನು ರಿಮೂವ್ ಮಾಡಿಸ್ಬೇಕು?
ಸರ್. ಇದಿಷ್ಟು ಮೂವ್ ಆಗಿದೆ ಸರ್.
ಅದೊಂದು ಸರಿ ಸರಿ.
ಇಲ್ಲೇ ಒಂದು ಇದೆ ಸರ್.
ಒಂದ್ ನಿಮಿಷ ಸರ್, ಏನಿಲ್ಲ, ಇದು ಇಂಜೆಕ್ಷನ್ ಆರ್ಡರ್ ಇದೆ, ಕೊಡ್ತೀನಿ ಒಂದ್ ನಿಮಿಷ ಸರ್, ಕೊಡತಕ್ಕನ ಇರಿ. ಎಲ್ಲ ನಿಮ್ ತಹಸೀಲ್ದಾರ್ಗೆ ಮುಂಚೆನೆ ತೋರಿಸಿದ್ರಿ, ಇವರು ಬಂದಿದ್ರು ಮೊನ್ನೆ ಡೆಮಾಲಿಷನ್ ಆಗೋ ಟೈಮಲ್ಲಿ. ಹಾಕೊಂಡಿರೋದಲ್ಲ, ಇನ್ಸ್ಟಿಟ್ಯೂಷನ್ಗೋಸ್ಕರ ಕಟ್ಕೊಂಡಿರೋದು. ಅದರಿಂದ ದಯವಿಟ್ಟು ನಾನು ಅದಕ್ಕೆ ಕೊಡೋ ತನಕ ಒಂದ್ ಸ್ವಲ್ಪ ವೇಟ್ ಮಾಡಿ.
ಒತ್ತುವರಿ ಮಾಡಿ ಕಟ್ಟಿರೋ ನೀವು.
ಒತ್ತು ಸರ್, ಇಂದ ಮಾಡಿರೋದು ಇದು. ನಾನು ಗೌರ್ಮೆಂಟ್ ಅಲ್ಲಿ ಮಾಡ್ಕೊಂತ ಇದ್ದೀನಿ. ನಿನ್ನೆ ಮೊನ್ನೆ ಸರ್, ನಿನ್ನೆ ಮೊನ್ನೆಯಿಂದ ಮಾಡಿರೋದಲ್ಲ ಇದು, ಕಟ್ಟಡ ಕಟ್ಟಿರೋದಲ್ಲ.
ನಿಮ್ ಕಾಂಪೌಂಡ್ ಅಲ್ಲೇ ಇದೆ ನೋಡಿ, ನಿಮ್ ಕಾಂಪೌಂಡ್
ಇಪ್ಪತ್ತು ವರ್ಷದಿಂದ ಇನ್ಸ್ಟಿಟ್ಯೂಷನ್ಗೋಸ್ಕರ ಕಟ್ಟಿರೋದು ಇದು ಕಟ್ಟಡ.
ಡಾಕ್ಯುಮೆಂಟ್ ಮಾತಾಡುತ್ತೆ, ಡಾಕ್ಯುಮೆಂಟ್ ಕೊಡಿ.
ಡಾಕ್ಯುಮೆಂಟ್ ಕೊಡತಕ ಇರ್ಬೇಕಲ್ಲ. ನೀವ್ ಏಕಾಏಕಿ ಬಂದು ಹೊಡೆದ್ಬಿಟ್ರೆ, ಅಲ್ಲ, ಏಕಾಏಕಿ ಬಂದು ಹೊಡೆದ್ಬಿಟ್ರೆ ಒಂದ್ ನೋಟಿಸ್ ಕೊಡ್ದಂಗ್ ಹೊಡಿಬೋದಾ?
ಅಯ್ಯೋ, ಇದು ಅದ್ರಲ್ಲೇ ಮಾಡ್ಕೊಂಡು ಮಾಡಿದ್ದಾರೆ ಅದ್ರಲ್ಲೇ. Ten time ten time ten time
ಹಂಗಾರೆ ಅದು ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಬಂದು ಹೊಡೆದ್ಬಿಡ್ತೀರಾ?
ಅದಕ್ಕೆ ನೋಟಿಸ್ ಕೊಡ್ತಾ ಇದ್ದೀವಿ. ದೊಡ್ಡ ಬಿಲ್ಡಿಂಗ್ ಇದೆ ಅಂತ ಅಧಿಕಾರ ನಮ್ಗೆ.
ಅಲ್ಲ ಸರ್, ಆಗ್ಬೇಕಲ್ವಾ ಸರ್? ಇದು ನೀವು ಮಾಡ್ತಾ ಇರೋದು ದಯವಿಟ್ಟು ತಪ್ಪಿದು. ಏ, ನನ್ ಗಾಡಿ ನನ್ ಗಾಡಿ ಡಾಕ್ಯುಮೆಂಟ್ ತಗೊಂತೀರಲ್ಲಿ.
ನೀವು ಯಾರು ಫಸ್ಟ್ ಹೇಳಿ?
ನಾನು ಪ್ರಾಪರ್ಟಿ ಓನರ್ ಕಡೆಯವರು, ಆ ಪ್ರಾಪರ್ಟಿ ಅವರು.
ಯಾವ ಪ್ರಾಪರ್ಟಿ, ಯಾವ ಸರ್ವೆ, ಯಾವ survey number?
Twenty nine survey number sir.
Twenty nine ನಿಮ್ ಸರ್ವೆ ನಂಬರ್ ಆನ್ಸರ್ ಇದೆ.
ಇದು ನಿನ್ನೆ ಮೊನ್ನೆ ಆಗಿರೋದಲ್ಲ ಸರ್, ಒಂದ್ ವರ್ಷದಿಂದ ಆಗಿರೋದು. ನೀವು ಮಾತಾಡ್ ನಾನ್ ಹೇಳ್ತಾರೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ನಿಮ್ಗೆ ಅರ್ಥ ಆಗ್ತಲ್ಲ ಹೇಳೋದು?
ಈ ಐವ ಐವತ್ತೇಳರಲ್ಲಿ ಐವತ್ತೇಳರಲ್ಲಿ ಏನಾದ್ರು ಇದ್ರೆ ತಗೊಂಬಾ ಬೇಗ.
ನೀವೊಬ್ರು ಅಧಿಕಾರಿ.
ತೊಂಬ.
ತಗೊಂಡ್ಬರ್ತೀನಿ ಸರ್.
ತಗೊಂಬಾ ಹೋಗು.
ಮೇಲ್ಗಡೆ ಎರಡು ಕಲ್ಲು ಆ ಕಡೆ ಹೋಗ್ಲೇಬೇಕು ಸರ್, ಇಲ್ಲಾಂದ್ರೆ ಈ ಕಡೆ.
ಒಂದ್ ಹತ್ತು ನಿಮಿಷ ಇರಿ, ನಮ್ಮವ್ರು ಬರ್ತಾರೆ. ಎರಡೇ ನಿಮಿಷ ನೀವು ಮುಂದುವರ್ಸ್ಕೊಳ್ಳಿ ಬೇಕಾದ್ರೆ. ನೀವು ಏಕಾಏಕಿ ಹೊಡಿಯೋಕೆ ಹೋಗ್ಬೇಡಿ ದಯವಿಟ್ಟು.
ಏಕಾಏಕಿ ಏನ್ ಮಾಡ್ತಲ್ಲಪ್ಪ, ಪೊಲೀಸ್ಗೆ ರಕ್ಷಣೆ ಕೊಡಿ ಅಂತ ಕೊಟ್ಟಿದ್ದಾರೆ.
ನೀವು ಇನ್ಸ್ಟಿಟ್ಯೂಷನ್ ಅಲ್ಲಿ ಇದನ್ನ ನಾನು ಯಾಕೆ ಅಲ್ಲ ಸರ್, ಆಯ್ತು, ನಾನು ಒಂದ್ ಸ್ವಲ್ಪ ಕ್ಲಿಯರೆನ್ಸ್ ಆಗುತ್ತೆ. ಮಾತಾಡ್ತೀನಿ. ನಮ್ದು ಲೀಗಲ್ ಅಂತ ಐತೆ, ಅವ್ರು ಲೀಗಲ್ ಆಗಿ ಒಪಿನಿಯನ್ ಕೊಡತಕ್ಕ
ನಾವು ನೋಡಪ್ಪ, ನಾನು ಹೇಳ್ದೆ ನಿನಗೆ, ಸಾಹೇಬ್ರ ಹೋಗಿ ಮಾತಾಡ್ಕೊ ಮಾತಾಡಿ ಇದ್ರೆ ಹೋಗು.
ಸರ್. ಸಾಹೇಬ್ರು ಸಿವಿಲ್ ಮ್ಯಾಟ್ರಿಗೆ ಹೋಗ್.
ಇಲ್ಲ ಇಲ್ಲ, ಯಾರು ಇಲ್ಲ.
ಏ, ಒಳಗ್ ಬೇಡ.
ಈಗ ಈ ಕಾಂಪೌಂಡ್ ಹಿಂಗೆ ಅನ್ಕೋ, ಹಂಗ ಅನ್ಕೋ, ಹಂಗ ಹೋಗ್ಲಿ ಹೋಗ್ಲಿ ಅನ್ಕೋ, ಮನೆ ಮೇಲೆ ಬೀಳೋದು ಬೇಡ. ಇರೋ ಇರೋ, ಅದೆಲ್ಲ ಮೇಲ್ಗಡೆ ಇರೋದು ಅನ್ಕೋ, ಮೇಲ್ಗಡೆ ಇರೋದು.
ಬರ್ರಿ ಈ ಕಡೆ.
ಏ ಸಿಂಗು.
ಏ ಇವರೇ, ಅದು ಬೇಡ, ಅಲ್ಲಿ ಕಂಪೌಂಡ್ ಇದೆ ಪಕ್ಕಕ್ಕೆ, ಕಂಪೌಂಡ್ ಹತ್ರ ಇದೆ, ಈ ಹೊರಗಡೆ ತೆಗಿ. ಈ ಕಂಪೌಂಡ್ ಹತ್ರ ಇದೆ, ಕಂಪೌಂಡ್ ಬಿಟ್ಬಿಡು. ಈ ಸೈಡ್ ತೆಗಿ, ಇಲ್ಲ ಸ್ಟಾಪ್ ಮಾಡ್ಬಿಡಿ. ನೀಟಾಗಿ ತೆಗಿಲಿಕ್ಕಾಗುತ್ತೆ ಅದನ್ನ.
ಪ್ರತಿ ವಾರದಂತೆ ಇವತ್ತು ಜಿಲ್ಲಾಡಳಿತ ಎಲ್ಲ ಐದು ತಾಲೂಕಲ್ಲಿಯೂ ಕೂಡ ಸರ್ಕಾರಿ ಜಮೀನಿ ಒತ್ತುವರಿ ಏನಾಗಿದೆ ಅದನ್ನು ತೆರವುಗೊಳಿಸುವಂಥ ಕಾರ್ಯ ನಡೀತಾ ಇದೆ ಎಲ್ಲ ತಾಲೂಕಲ್ಲಿ ಕೂಡ. ಸೊ ನಮ್ಮ ಎ ಸಿಸು, ತಹಶೀಲ್ದಾರ್ಸು, A D L R, D D L R, ನಮ್ಮ ಡಿ ಸಿ ಸಾಹೇಬರು ಬೇರೆ ಬೇರೆ ತಾಲೂಕಲ್ಲಿ ಯಲಹಂಕಗೆ ಹೋಗಿದ್ದಾರೆ, ಆನೆಕಲ್ಲು, ನಾನು ಉತ್ತರಕ್ಕೆ ನಾನು ಬಂದಿದ್ದೀನಿ, ದಕ್ಷಿಣ ಎಲ್ಲ ಕಡೆ ನಾವು ತೆರವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಇದು ಸರ್ಕಾರಿ ಸರ್ವೆ ನಂಬರ್ ಐವತ್ತೇಳು, ಇದರಲ್ಲಿ ಪಕ್ಕದ ಕಾಲೇಜ್ನವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಒಂದು ಎಕರೆ ಐದು ಗುಂಟೆ ಒತ್ತುವರಿ ಆಗಿದೆ ನಮ್ಮೆಲ್ಲ ಸರ್ವೆ ಗಿರ್ವೆ ಎಲ್ಲ ಮ್ಯಾಪ್ ಪ್ರಕಾರ. ಈಗ ಸದ್ಯಕ್ಕೆ ನಾವು ಪರ್ಮನೆಂಟ್ ಸ್ಟ್ರಕ್ಚರು ಆ ಕಾಲೇಜ್ ಬಿಲ್ಡಿಂಗನ್ನು ಹೊರತುಪಡಿಸಿ ಉಳಿದಿದ್ದೆಲ್ಲ ನಾವು ಒತ್ತುವರಿ ತೆರವು ಕಾರ್ಯಕ್ರಮ ಬೆಳಿಗ್ಗೆಯಿಂದ ನಮ್ಮ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ತಹಶೀಲ್ದಾರು ಮತ್ತು ಚಿಕ್ಕಬಾಣಾವರ ಚೀಫ್ ಆಫೀಸರು ಮತ್ತು ಅವರೆಲ್ಲ ಅಫಿಷಿಯಲ್ ಸ್ಟಾಫು ಇವು ಮತ್ತು ಪೊಲೀಸು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಇನ್ನೊಂದು ಇದು ಪಕ್ಕದಲ್ಲಿ ಕಾಲೇಜ್ ಇದೆಯಲ್ಲ, ಇದು ಕಾಲೇಜ್ನವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಯಾವ ಕಾಲೇಜಿಗೆ ಸೇರಿದ್ದು ಸರ್ ಇದು? ಹೇಳಿ ಅದ್ರ ಕಾಲೇಜ್ ಹೆಸರು ಹೇಳಿ.
ಇದು ಗೌರ್ಮೆಂಟ್ ಸರ್ವೆ ನಂಬರ್ ಇದು ಐವತ್ತೇಳು ಕೃಷ್ಣ ಕಾಲೇಜು.
ಹ್ಞೂ
ಸೊ ಈಗ ಸದ್ಯಕ್ಕೆ ಈ ಕಂಪೌಂಡ್ ವಾಲು ಮತ್ತು ಟೆಂಪ್ರರಿ ಸ್ಟ್ರಕ್ಚರ್ಸನ್ನು ಎಲ್ಲ ರಿಮೂವ್ ಮಾಡಿಕೊಂಡು ನಾವು ನಮ್ಮ ಸುಪರ್ದಿಗೆ ತೊಗೊಳ್ತಾ ಇದ್ದೇವೆ. ಅದ್ರ ಜೊತೆ ಜೊತೆಗೆ ಇದು ದೊಡ್ಡ ಕಂಪೌಂಡ್ ವಾಲ್ ಇದೆ ಇಲ್ಲಿ.
ಹ್ಞೂ
ಈ ಕಂಪೌಂಡ್ ವಾಲ್ ಏನಾದರೂ ಈಗ ಸದ್ಯಕ್ಕೆ ಮುಟ್ಟಿದ್ರೆ ಅಲ್ಲಿ ಗೋಡೆ ಕುಸಿಯೋ, ಬೆಟ್ಟ ಕುಸಿಯೋ ಒಂದು ಸಾಧ್ಯತೆ ಇರೋದ್ರಿಂದ ಇದನ್ನು ನಾವು ಒಳಗಡೆ ತಗೊಂಡು ಹಾಕ್ಕೊಳ್ತೀವಿ. ಇದು ಮುಂಬರೋ ದಿನಗಳಲ್ಲಿ ನಾವು ಮುನ್ಸಿಪಾಲ್ಟಿ ವತಿಯಿಂದ, ನಮ್ಮ ಜಿಲ್ಲಾಡಳಿತ ವತಿಯಿಂದ ಈ ರೋಡನ್ನು ಚೆನ್ನಾಗಿ ಮಾಡಿ ಇದು ಮೇಲ್ಗಡೆ ದೇವಸ್ಥಾನಕ್ಕೂ ಕನೆಕ್ಷನ್ ಕೊಡಬೇಕು. ಪ್ಲಸ್ಸು ಈ ಸದರಿ ಜಾಗ ಏನು ಒತ್ತುವರಿ ತೆರವುಗೊಳಿಸಿದ್ದೀವಿ, ಇದು ನಮ್ಮ ಸಾರ್ವಜನಿಕ ಚಿಕ್ಕಬಾಣಾವರ ಜನರಿಗೆ ಉಪಯೋಗ ಆಗುವಂಥ ಒಂದು ಸಾರ್ವಜನಿಕ ಉದ್ದೇಶಕ್ಕೆ ನಾವು ಇದನ್ನು ಮೀಸಲಿಡ್ತೀವಿ.
ಏಕಾಏಕಿ ಇಷ್ಟು ದೊಡ್ಡ ಗೋಡೆ ಕಟ್ಟೋಕ್ಕೆಲ್ಲ ಆಗಲ್ಲ ಸರ್, ನಿಮ್ಮ ಅಧಿಕಾರಿಗಳು ಹೋಯ್ತಾನೆ.
ಇದು ಏನಾಗಿದೆ ನೋಡಿ, ಇದು ಬೆಂಗಳೂರಲ್ಲಿ ಸುಮಾರು ಎಷ್ಟು ಗೌರ್ಮೆಂಟ್ ಲ್ಯಾಂಡ್ ಇದೆ, ಸುಮಾರು ಕಡೆ ಒತ್ತುವರಿ ಆಗಿದೆ.
ಹಾಂ.
ನಾವೇನು ಮಾಡಿದ್ದೀವಿ, ಎವ್ರಿ ವೀಕು ಎವ್ರಿ ಮಂತು ನಾವು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ ಎಲ್ಲಿ ಎಲ್ಲಿ ಈ ಹಿಂದೆ ಒತ್ತುವರಿ ಆಗಿದೆ. ತಾವು ಹೇಳ್ದಂಗೆ ಏಕಾಏಕಿ ಆಗಿಲ್ಲ, ಇದು ಸುಮಾರು ದಿವಸದಿಂದ ಒತ್ತುವರಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಒತ್ತುವರಿ ತೆರವುಗೊಳಿಸ್ಬೇಕಂದ್ರೂ ಒಂದು ರೂಲ್ ಇದೆ.
ಹಾಂ
ನಾವು ಫಸ್ಟು ಸರ್ವೆ ಮಾಡಬೇಕು. ಸರ್ವೆ ಮಾಡಿದ ನಂತರ ಕರೆಕ್ಟಾಗಿ ಇದು ಒತ್ತುವರಿ ಆಗಿದೆಯೋ ಇಲ್ಲೋ ಅಂತ ಖಚಿತಿ ಮಾಡಿಕೊಂಡು ನಾವು ಅಲ್ಲಿ ಕಾರ್ಯಗತರಾಗಬೇಕಾಗತ್ತೆ.
ಹ್ಞೂ
ಇಲ್ಲವಾದ ಪಕ್ಷದಲ್ಲಿ ಸುಮ್ಮನೆ ನಾವು ಅನ್ನೆಸೆಸರಿ ಯಾವುದೋ ಒಂದು ಪ್ರೈವೇಟ್ ಪಾರ್ಟ್ ಪ್ರಾಪರ್ಟಿಯಲ್ಲಿ ನುಗ್ಗೋದು ಅದು ತಪ್ಪಾಗತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಖಚಿತಿ ಪಡಿಸ್ಕೊಂಡೇ ನಾವು ಕೆಲಸ ಮಾಡ್ತಾ ಇರೋದು ಇವತ್ತು.
ಹ್ಞೂ ಹ್ಞೂ ಈಗ ಕ ಮುಂದುವರಿತದೆ ಸರ್ ನೀವು
ಖಂಡಿತ ಖಂಡಿತ ಇದನ್ನೆಲ್ಲ ನಾವು ಫಿಕ್ಸ್ ಮಾಡಿಕೊಂಡು ಈಗ ಸದ್ಯಕ್ಕೆ ಇಪ್ಪತ್ತೊಂಬತ್ತು ಗುಂಟೆ ನಾವು ರಿಮೂವ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ
ಉಳ್ಕಿದ್ದನ್ನು ನಾವು ರಿಮೂವ್ ಮಾಡ್ತೀವಿ. ಪರ್ಮನೆಂಟ್ ಸ್ಟ್ರಕ್ಚರ್ ಎಲ್ಲಿದೆಯಲ್ಲ ಅದನ್ನು ನಾವು ಎಸ್ ಒ ಪಿ ಇದೆ ನಮ್ಮದು, ಆನರಬಲ್ ಹೈಕೋರ್ಟು ಕೆಲವೊಂದಿಷ್ಟು ಎಸ್ ಒ ಪಿ ಕೊಟ್ಟಿದೆ.
ಹ್ಞೂ ಹ್ಞೂ
ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ ಅದನ್ನು ನಾವು ಮಾಡ್ತೀವಿ.
ಇದು ಮೇಲ್ನೋಟಕ್ಕೆ ಎಷ್ಟು ವರ್ಷದಿಂದ ಒತ್ತುವರಿ ಆಗಿತ್ತು ಸರ್ ಇದು?
ಇದು ಎಕ್ಸಾಕ್ಟ್ಲಿ ಡೇಟ್ ಹೇಳೋಕ್ಕಾಗೋದಿಲ್ಲ, ಬಟ್ ಸುಮಾರು ವರ್ಷ ಆಯಿತು ಇದು.
ಅಲ್ಲ, ಅಂದಾಜು. ಹಾಂ.
ಈಗ ಮಾಡ್ತಾ ಇದೀವಲ್ಲ, ಇನ್ನು ಮುಂದೆ ಮಾಡ್ತಿರ್ತೇವೆ. ಇನ್ನೂ ಎಲ್ಲಾದರೂ ಒತ್ತುವರಿ ಇಂಥದ್ದು ಏನ್ರ ಇತ್ತಂದರೆ ಸಾರ್ವಜನಿಕರು ದಯಮಾಡಿ ಜಿಲ್ಲಾಡಳಿತಕ್ಕೆ ಬಂದು ತಾವು ತಿಳಿಸಿದ ಪಕ್ಷದಲ್ಲಿ ನಾವು ಕಾರ್ಯಗತ ಆಗ್ತೀವಿ. ಅದ್ರ ಜೊತೆ ಜೊತೆಗೆ ನಮ್ಮವ್ರು ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅದ್ರ ಜೊತೆ ಜೊತೆಗೆ ಕ ಸಾರ್ವಜನಿಕರು ಕೂಡ ಇದಕ್ಕೆ ಸಹಭಾಗಿತ್ವ ವಹಿಸಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬಟ್ ಇವತ್ತೇನು ಗ ನಿಲ್ಸ್.
ಸಲ ಇದು ಕಂಪ್ಲೀಟ್ ಮಾಡಿ.
ಏ ಖಂಡಿತ ಖಂಡಿತ. ಈಗ ಇಪ್ಪತ್ತೊಂಬತ್ತು ಗುಂಟೆ ನಾವೇನು ರಿಮೂವ್ ಮಾಡಿದ್ದೀವಿ ಇದನ್ನು, ಅಂದ್ರೆ ನಾನು ಆಗಲೇ ಹೇಳಿದೆ, ಇದು ಕಂಪೌಂಡ್ ವಾಲ್ ಇದೆಯಲ್ಲ, ಇದಕ್ಕೆ ಟಚ್ ಮಾಡೋದಿಲ್ಲ. ಬಟ್ ಒಳಗಡೆ ಎಲ್ಲ ನಾವು ಏನೇನು ಒತ್ತುವರಿದೆ, ಅಲ್ಲೊಂದು ಪರ್ಮನೆಂಟ್ ಒಂದು ಟ್ರಾನ್ಸ್ಫಾರ್ಮರ್ ಇದೆ. ಅದು ಬೆಸ್ಕಾಮ್ನವ್ರಿಗೆ ಆಲ್ರೆಡಿ ನಾವು ಪತ್ರ ಇವತ್ತು ಹೇಳಿದ್ದೀವಿ, ಫೋನ್ ಮಾಡಿ ಹೇಳಿದ್ದೀನಿ. ಆ ಟ್ರಾನ್ಸ್ಫಾರ್ಮರ್ ಅಲ್ಲಿಂದ ಏನು ಶಿಫ್ಟ್ ಮಾಡಲಿಕ್ಕೆ ಅವರು ಒಂದು ಎರಡು ಮೂರು ದಿವಸ ಕಾಲಾವಕಾಶ ತೊಗೊಳ್ತಾರೆ.
ಹ್ಞೂ ಈಗ ಒತ್ತುವರಿ ಆದಂಥ ಜಾಗದಲ್ಲಿ ಸರ್ ಏನೇನೆಲ್ಲ ನಿರ್ಮಾಣ ಆಗಿದೆ ಸರ್? ಒಂದು ಒಂದು ಎಕರೆ ಮೇಲೆ ಒತ್ತುವರಿ ಆಗಿರೋದು.
ಕಂಪೌಂಡ್ ಆಗಿದೆ, ಅಲ್ಲಿ ಒಂದು ಒಂದೆರಡು ಟೆಂಪ್ರರಿ ಸ್ಟ್ರಕ್ಚರ್ಸ್ ಇದೆ, ಕಟ್ಟಡ ಇದೆ. ಅದ್ರ ಒಳಗಡೆ ಕೆಲವೊಂದಿಷ್ಟು ಎಲೆಕ್ಟ್ರಿಕಲ್ ಐಟಮ್ಸ್ ಇಟ್ಟಿದ್ದಾರೆ ಅವರೆಲ್ಲ.
ಹ್ಞೂ ಸರಿ, ಗೊತ್ತಿದೆ ಸರ್ ನಾವು ಒತ್ತುವರಿ ಮಾಡಿದ್ದೀವಿ ಅಂತ.
ಖಂಡಿತ ಗೊತ್ತಿದೆ.
ನಾನು ಮಧುರಾಜ್ ಅಂತ ಹೇಳಿ ಬೆಂಗಳೂರು ಉತ್ತರ ತಾಲೂಕು ತಹಶೀಲ್ದಾರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ಸರ್ವೆ ನಂಬರ್ ಐವತ್ತೇಳು ಚಿಕ್ಕಬಾಣಾವರದಲ್ಲಿ ಒತ್ತುವರಿ ಆಗಿದೆ ಅಂತ ಈಗಾಗಲೇ ನಮ್ಮ ಅಧಿಕಾರಿಗಳು ಈ ಹಿಂದೆ ಸರ್ವೆ ಮಾಡಿದ್ರು. ಈ ಸರ್ವೆ ನಂಬರ್ಗೆ ಹಿಂದೆ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ಸರ್ವೆ ನಂಬರ್ ಐವತ್ತೇಳು ಇದು ಸರ್ಕಾರ ಜಮೀನು ಒಟ್ಟು ಎಪ್ಪತ್ತಾರು ಎಕರೆ ಇದೆ.
ಯಾವ ಸರ್ವೆ ನಂಬರ್ ಸರ್?
ಇದರಲ್ಲಿ ಈ ಕೃಷ್ಣ ಕಾಲೇಜಿನವರು ಒಂದು ಎಕರೆ, ಸುಮಾರು ಒಂದು ಎಕರೆ ಅಳತೆ ಅಳತೆ ಮಾಡಲಾಗಿ ಸುಮಾರು ಒಂದು ಎಕರೆ ಒತ್ತುವರಿ ಮಾಡಿದರು. ಒಂದು ಎಕರೆದಲ್ಲಿ ಇವತ್ತು ಯಾವ್ಯಾವ ಟೆಂಪ್ರರಿ ಸ್ಟ್ರಕ್ಚರ್ಸ್ ಇದ್ದಾವೆ, ಟೆಂಪ್ರರಿ ಸ್ಟ್ರಕ್ಚರ್ಸ್ ರಿಮೂವ್ ಮಾಡಿದ್ದೀವಿ. ಒಂದು ಸ್ವಲ್ಪ ಪರ್ಮನೆಂಟ್ ಸ್ಟ್ರಕ್ಚರ್ ಇದೆ, ಅದಕ್ಕೆ ಡ್ಯೂ ನೋಟಿಸಸ್ ಕೊಟ್ಟು ಅವ್ರ ಕಡೆಯಿಂದ ಹಿಯರಿಂಗ್ ಮಾಡಿ ಪ್ರೊಸೆಸ್ ಮಾಡ್ತೀವಿ ಮುಂದೆ. ಸೊ ಹೀಗಾಗಿ ನಾವು ಈಗಾಗಲೇ ಇಪ್ಪತ್ತೊಂಬತ್ತು ಗುಂಟೆನ ತೆಗೆದಿದ್ದೀವಿ, ಇನ್ನೊಂದು ಸ್ವಲ್ಪ ಒತ್ತುವರಿ ಇದೆ.
ಇವಾಗ ಯಾರೆಲ್ಲ ಭಾಗವಹಿಸಿದ್ದಾರೆ ಸರ್ ಒತ್ತುವರಿ ಕಾರ್ಯಾಚರಣೆ?
ಈ ಒತ್ತುವರಿ ಕಾರ್ಯಾಚರಣೆಯಲ್ಲಿ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಗಳು, ಸರ್ವೆ ಸಿಬ್ಬಂದಿಗಳು, ನಮಗೆ ಪೊಲೀಸ್ ಇಲಾಖೆಯಿಂದ ಒಂದು ಸ ಒಳ್ಳೆ ಸಹಕಾರ ಮತ್ತು ನಮಗೆ ಇಲ್ಲಿ ಚಿಕ್ಕಬಾಣಾವರ ಪುರಸಭೆಯಿಂದ ಕೂಡ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಇಲ್ಲಿರುವಂತಹ ಸಾರ್ವಜನಿಕರು ಕೂಡ ಒಳ್ಳೆ ಸಹಕಾರ ನೀಡಿದ್ದಾರೆ.
ಅಲ್ಲ, ಬೆಸ್ಕಾಮ್ನವ್ರಿಗೆ ಯಾಕೆ ಸರ್ ನೋಟಿಸ್ ಕೊಟ್ಟಿಲ್ಲ ನೀವು, ಇದು ಮಾಡಿಲ್ಲ? ಮತ್ತೆ ಇಂಥದ್ರಲ್ಲಿ ಏನಾದರೂ ಅನಾಹುತ ಆದರೆ ಯಾರು?
ಇದು ನಮಗೆ ಇಲ್ಲಿ ಟೆಂಪ್ರರಿ ಸ್ಟ್ರಕ್ಚರ್ ಒಳಗಡೆ ಒಳಗಡೆ ಏನಿದೆ ಅಂತ ನಮಗೆ ಮುಂಚೆ ಗೊತ್ತಿರಲಿಲ್ಲ. ಈ ಕಂಪೌಂಡ್ನ ತೆಗೆದು ಒಳಗಡೆ ಹೋದ್ಮೇಲೆ ಗೊತ್ತಾಗಿದೆ ಅಲ್ಲಿ ಒಳಗಡೆ ನಮ್ಮದು ಜನ್ರೇಟರ್ ಇದೆ, ಅವ್ರದ್ದು ಕಾಲೇಜು ಜನ್ರೇಟರ್ ಇದೆ, ಮತ್ತು ಸಣ್ಣ ಪುಟ್ಟ ಸಾಮಾನುಗಳಿತ್ತು, ಅವನ್ನೆಲ್ಲ ತೆಗ್ಸೋಕ್ಕೂ ಹೇಳಿದ್ವಿ. ಸೊ ಜಸ್ಕಾಮ್ದವ್ರಿಗೆ ನಮ್ಮ ಸ್ಪೆಷಲ್ ಡಿ ಸಿ ಅವ್ರಲ್ಲಿ ಬಂದಾಗ ಕೂಡ ಅವ್ರು ಇನ್ಫಾರ್ಮ್ ಮಾಡಿದ್ದಾರೆ, ಫೋನ್ ಮಾಡಿ ಡಬಲ್ ಅವರಿಗೆ. ಸೊ ಅವ್ರು ಬಂದು ಡ್ಯೂ ಪ್ರೊಸೆಸ್ ಮಾಡಿ ತೆಗಿಸ್ತಾರೆ. ತೆಗ್ಸಿದ್ಮೇಲೆ ಬಿಲ್ಡಿಂಗ್ ಕಂಪ್ಲೀಟ್ ತೆಗಿತಾರೆ.
ಇದು ನಿರಂತರವಾಗಿ ತೆರವು ಮಾಡೇ ಮಾಡ್ತೀರಾ ಸರ್?
ಹೌದು, ಇದನ್ನು ಮಾಡಲೇಬೇಕು. ಸರ್ಕಾರ ಜಮೀನು ಒತ್ತುವರಿ ತೆರವುಗೊಳಿಸೇ ಗೊಳಿಸ್ತೀವಿ ನಾವು.
ಈಗ ಅವ್ರ ಕಡೆಯಿಂದ ಏನು ಸರ್, ಅವ್ರ ಕಡೆ ಯಾವ ರೀತಿ ನಿಮಗೆ ಎಲಿಗೇಷನ್ ಮಾಡ್ತಾರೆ?
ಇಲ್ಲ, ಅವ್ರು ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಅವ್ರು ಇರಬೇಕಾಗುತ್ತೆ. ಅವ್ರು ಸರ್ವೆ ನಂಬರ್ ಇಪ್ಪತ್ತೊಂಬತ್ತರವರು ಅವ್ರು ಇರಬೇಕಾಗುತ್ತೆ. ಅವ್ರು ಒತ್ತುವರಿ ಮಾಡಿದ್ದು ನಾವು ಸರ್ವೆ ಮಾಡಿದ್ದೀವಿ. ಅವ್ರು ಒತ್ತುವರಿ ಮಾಡೋದಕ್ಕೆ ನಮ್ದೇನು ಟೆಂಪ್ರರಿ ಸ್ಟ್ರಕ್ಚರ್ ಐತಿ, ಈಗಾಗಲೇ ನಾವು ಹೇಳ್ದಂಗೆ ತೆಗೆಸ್ಬಿಟ್ಟಿದ್ದೀವಿ. ಈ ಪರ್ಮನೆಂಟ್ ಸ್ಟ್ರಕ್ಚರ್ ಸ್ವಲ್ಪ ಕಾಣ್ತಾ ಇದೆ, ಆ ಪರ್ಮನೆಂಟ್ ಸ್ಟ್ರಕ್ಚರ್ಗೆ ನೋಟಿಸ್ ಕೊಡ್ತೀನಿ ನಾನು. ನೋಟಿಸ್ ಕೊಟ್ಟು ಅವ್ರದ್ದು ಹಿಯರಿಂಗ್ ಮಾಡಿ ಮುಂದೆ ಪ್ರೊಸೆಸ್ ಮಾಡ್ತೀವಿ.
ಅವ್ರದ್ದು ಜಾಗ ಎಷ್ಟಿತ್ತು ಸರ್ ಅವ್ರದ್ದು?
ಇಪ್ಪತ್ತೊಂಬತ್ತದು ಎಷ್ಟಿದೆ?
ಪರ್ಮನೆಂಟ್ ಸ್ಟ್ರಕ್ಚರ್ ಐದು ಗುಂಟೆ ಸರ್.
ಅಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಸರ್ವೆ ನಂಬರ್ ಎಷ್ಟು ಅಂತ ಕೇಳ್ತಾರೆ.
ಐದೂವರೆ ಐದೂವರೆ ಎಕರೆ
ಎಷ್ಟಿದೆ?
ಐದೂವರೆ ಎಕರೆ.
ಐದೂವರೆ ಎಕರೆ ಇದೆ ಅಂತೆ.
ಅದ್ರ ಮೇಲ್ಪಟ್ಟು ಒಂದು ಎಕರೆ ಸಮಥಿಂಗ್ ಹಾಕೊಂಡು
ಒಂದು ಎಕರೆ ಒತ್ತುವರಿ ಆಗಿತ್ತು.
ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ ಐವತ್ತೇಳರಲ್ಲಿ ಕೃಷ್ಣ ಕಾಲೇಜಿದು ಐದು ಎಕರೆ ಜಾಗ ಇದೆ. ಐದು ಎಕರೆಗೆ ಅವರು ಐದೂವರೆ ಎಕರೆ ಜಾಗ ಇದೆ.
ಐದೂವರೆ.
ಐದೂವರೆ ಎಕರೆಗೆ ನಮ್ಮಲ್ಲಿ ಖಾತೆ ಇದೆ. ಖಾತೆ ಮಾಡಿಸ್ಕೊಂಡಿದ್ದಾರೆ. ವರ್ಷ ವರ್ಷನೂ ಟ್ಯಾಕ್ಸ್ ಕಟ್ತಾ ಇದ್ದಾರೆ.
ಓಕೆ.
ಒಂದು ಎಕರೆ ಐದು ಗುಂಟೆ ಏನಿತ್ತು, ಒಂದು ಎಕರೆ ಐದು ಗುಂಟೆಗೆ ಅನ ಮುಂದೆ ಮೊದಲಿಂದನೂ ಎನ್ಕ್ರೋಚ್ಮೆಂಟ್ ಮಾಡಿ ಪರ್ಮಿಟ್ ಸ್ಟ್ರಕ್ಚರ್ ಕಟ್ಟಿದ್ದಾರೆ. ಈಗ ಇಪ್ಪತ್ತೊಂಬತ್ತು ಗುಂಟೆ ಏನು ನಮ್ಮ ಎ ಡಿ ಸಿ ಸಾಹೇಬರು ಮತ್ತು ತಹಸೀಲ್ ಸಾಹೇಬ್ರು ಹೇಳಿದ್ರು, ಇಪ್ಪತ್ತೊಂಬತ್ತು ಗುಂಟೆ ಪರ್ಮಿಟ್ ಸ್ಟ್ರಕ್ಚರ್ನ ನಮ್ಮ ಪೊಲೀಸ್ ಇಲಾಖೆ ಮತ್ತು ಇವ್ರ ಇದ್ರ ಟೆಂಪ್ರವರಿ ಸ್ಟ್ರಕ್ಚರ್ನ ತೆರವುಗೊಳಿಸಿದ್ದೀವಿ ಇವತ್ತು.
ಈಗ ಅವರಿಗೆ ನೀವು ಎಂಕರೇಜ್ಮೆಂಟ್ ಮಾಡಿದಿರ ಅಂತ ನೋಟಿಸ್ ಕೊಟ್ಟಾಗ ಅವರೇನು ತೆರವು ಮಾಡಿರಲ್ವ ಸರ್ ಅವರು?
ಇಲ್ಲ, ಸರ್ಕಾರಿ ಜಾಗಕ್ಕೆ ನಾವು ನೋಟಿಸ್ ಕೊಡೋಕ್ಕೆ ಬರಲ್ಲ.
ಓಕೆ, ಹಾಂ.
ಹಾಗಾಗಿ ನಾವು ಸರ್ವೇಯರು ಸರ್ವೆ ಮಾಡಿ ಗುರುತು ಸರ್ವೆ ಸ್ಕೆಚಲ್ಲಿ ಗುರುತಾದ್ಮೇಲೆ ಏನು ಎನ್ಕ್ರೋಚ್ಮೆಂಟ್ ಆಗಿದೆ ಆ ಎನ್ಕ್ರೋಚ್ಮೆಂಟ್ ಜಾಗನ ಇವತ್ತು ರಿಮೂವ್ ಮಾಡಿದ್ದೀವಿ.
ಈಗ ಅವರು ಒಪ್ಕೊಂಡಿದ್ದಾರೆ ಸರ್.
ಅಲ್ಲ, ಅವ್ರು ಒಪ್ಕೊಳ್ಳೇಬೇಕಲ್ಲ, ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡ್ಕೊಂಡಿರೋದ್ರಿಂದನೇ ಅಲ್ವಾ ಪರ್ಮನೆಂಟ್ ಸ್ಟ್ರಕ್ಚರ್ ಕಟ್ಟಿರೋದು. ಇಲ್ಲಾಂದ್ರೆ ಅವರು ಟೆಂಪ್ರವರಿ ಸ್ಟ್ರಕ್ಚರ್ ಕಟ್ಕೊಂಡಿರೋರು. ಈಗ ಅವರು ಒತ್ತುವರಿ ಮಾಡ್ಕೊಂಡಿರೋದು ಅವ್ರಿಗೂ ಮನವರಿಕೆ ಆಗಿದೆ, ಇಲ್ಲಾಂದರೆ ಅವರು ಕೂಡ ಗಲಾಟೆ ಮಾಡೋರು. ಆಗ ಅವರು ಸಹಕಾರ ಕೊಟ್ಟಿದ್ದಾರೆ, ಸಾರ್ವಜನಿಕರು ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಒತ್ತುವರಿ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಮುಂದಿನ ದಿನದಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ಗೆ ಏನು ಕಾನೂನಾತ್ಮಕವಾಗಿ ಏನು ನಿಯಮಾನುಸಾರ ಕ್ರಮ ತಗೋಬೇಕು, ನಿಯಮಾನುಸಾರ ಕ್ರಮ ತಗೊಂಡು ಅವ್ರಿಗೆ ನೋಟಿಸ್ ಕೊಟ್ಟು ತಿರುಗಿ ಮತ್ತೆ ಒತ್ತುವರಿನ ನಿರಂತರವಾಗಿ ತೆರವುಗೊಳಿಸೋ ಕಾರ್ಯಕ್ರಮ ಜಂಟಿ ಕಾರ್ಯಾಚರಣೆಯಲ್ಲಿದ್ದರು.
ಇವಾಗ ಗೌರ್ಮೆಂಟ್ ಅಧಿಕಾರಿಗಳು ಬಂದು ಏನಿಲ್ಲಿ ತೆರವು ಮಾಡ್ತಾ ಇದ್ದಾರೋ ಎಲ್ಲ ಸಾರ್ವಜನಿಕರಿಗೂ ಒಳ್ಳೇದಾಗಲಿ. ಇನ್ನು ಮುಂದೆ ಇನ್ನೂ ಎಲ್ಲೆಲ್ಲಿ ಒತ್ತುವರಿ ಮಾಡಿದಾರೋ ಎಲ್ಲ ಗುರುತಿಸಿ ಅಧಿಕಾರಿಗಳು ಇದೇ ಥರ ಸಾರ್ವಜನಿಕರಿಗೆ ಉಪಯೋಗ ಆಗಂತ ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಹೇಳ್ತೀವಿ ಅಷ್ಟೇ.
ಇನ್ನ ದೊಡ್ಡ ದೊಡ್ಡ ಪ್ರತಿಷ್ಠಿತ ಕ- ಇವರೆಲ್ಲಾನು ಮಾಡ್ಕೊಂಡಿದ್ದಾರೆ.
ಅವ್ರು ಮಾಡ್ಕೊಂಡಿದ್ದಾರೆ. ಇಷ್ಟು ದಿವಸ ಅಧಿಕಾರಿಗಳು ಗುರ್ತು ಗೊತ್ತಿದ್ದೋ ಗೊತ್ತಿಲ್ಲ ಬಿಟ್ಟಿದ್ದಾರೆ. ಇವಾಗ ಗೊ- ಗೊತ್ತಾಗಿದೆ ಅವ್ರಿಗೆ, ಎಲ್ಲ ತೆರವು ಮಾಡ್ತಾರೆ. ಒಳ್ಳೇದಾಗ್ಲಿ. ನಮ್ಮ ಬಾಣಾವರಕ್ಕೂ ಒಂದು ಒಳ್ಳೆ ಇದಾಗುತ್ತೆ, ಜನರಿಗೂ ಸಾರ್ವಜನಿಕರಿಗೂ ಎಲ್ಲ ಯೂಸ್ ಮಾಡೋಕ್ಕೆ ಒಂದು ಒಳ್ಳೆ ಇದಾಗು ಜಾಗ ಆಗುತ್ತೆ.
ಸರ್, ಈ ಭಾಗದಲ್ಲಿ ಸಾಕಷ್ಟು ಸರ್ಕಾರಿ ಭೂಮಿ ಇತ್ತು.
ಹೌದು, ಇದಾವೆ, ಇವಾಗಲೂ ಇದ್ದಾವೆ.
ಇವತ್ತು ನೀವೇ ನೋಡಿ ಏನೇನಾಗಿದಾವಂತ.
ಹೌದು, ಆಗಿದ್ದಾವೆ ಸರ್. ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆಗಿನ ಕಾಲದಲ್ಲೆಲ್ಲ ಮಾಡ್ಕೊಂಡಿದ್ದಾರೆ, ಎಲ್ಲ ಯಾರು ಕೇಳೋರು ಇರಲಿಲ್ಲ. ಇವಾಗ ಇವಾಗ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಸರ್. ಇನ್ನೂ ಸಹ ಪ್ರೋತ್ಸಾಹ ನಮ್ಮ ಕಡೆಯಿಂದ ಎಲ್ಲ ಇದ್ದೇ ಇರುತ್ತೆ ಪ್ರತಿಯೊಂದು ಕಡೆ.
ಈ ರಸ್ತೆ ಗುಟ್ಟೆ ಬಸವೇಶ್ವರ ಸರ್.
ಹೌದು, ಗುಟ್ಟೆ ಬಸವೇಶ್ವರನ ದೇವಸ್ಥಾನ ಇದೆ ಮೇಲ್ಗಡೆ, ಅದಕ್ಕೋಸ್ಕರ.
ಕೋಟೆ ಬಸವೇಶ್ವರ ದೇವಸ್ಥಾನ ಬೋರ್ಡು. ಅದಕ್ಕೂ ಜನಕ್ಕೂ ಓಡಾಡಕ್ ತೊಂದರೆ ಆಗಿತ್ತಲ್ವ ಸರ್ ಇದು?
ಹೌದು, ಬಸವಣ್ಣನ ದೇವಸ್ಥಾನ. ಹೌದು ಹೌದು, ತೊಂದರೆ ಆಗುತ್ತೆ. ಅವಾಗ ಮುಂಚೆ ಎಲ್ಲ ಕಾಲ್ದಾರಿ ನಡ್ಕೊಂಡು ಹೋಗ್ಬೇಕಾಗಿತ್ತು. ಇವಾಗ ಸ್ವಲ್ಪ ಇದೆ, ಇನ್ನೊಂಚೂರು ದೊಡ್ಡದಾಯ್ತು ಅಂತಂದ್ರೆ ಇನ್ನೊಂದು ಸ್ವಲ್ಪ ಅಭಿವೃದ್ಧಿ ಆಗುತ್ತೆ. ದೇವಸ್ಥಾನಕ್ಕೆ ಒಂದು ಒಳ್ಳೆ ಹೆಸರು ಬರುತ್ತೆ, ಬಾಣಾರಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ ಸರ್.
ಲೇಟ್ ಆದ್ರೂ ಇವಾಗ ಎಚ್ಚೆತ್ಕೊಂಡ ಅಧಿಕಾರಿಗಳು ಅಂತಾರೆ.
ಹೌದು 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 ಸರ್, ಹೌದು ಹೌದು, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಯಾವತ್ತೂ ಒಂದು ಒಳ್ಳೆ ಇದಿರುತ್ತೆ ಸರ್.